ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆ ಬಗ್ಗೆ ಮಾಹಿತಿಯನ್ನ ತಿಳಿಸ್ತಾ ಇದ್ದೀನಿ. 2025 ಜನವರಿ 13ನೇ ತಾರೀಕು ಸೋಮವಾರ ಹುಣ್ಣಿಮೆ ಇರುತ್ತೆ. ಈ ಹುಣ್ಣಿಮೆಯನ್ನ ಪುಷ್ಯ ಹುಣ್ಣಿಮೆ ಅಥವಾ ಬನದ ಹುಣ್ಣಿಮೆ ಅಂತ ಕೂಡ ಕರೀತಾರೆ, ಶಾಕಾಂಬರಿ ಹುಣ್ಣಿಮೆ ಅಂತ ಕೂಡ ಕರೀತಾರೆ. ಹಾಗಾಗಿ ಈ ಒಂದು ಹುಣ್ಣಿಮೆಯ ಆಚರಣೆ ಯಾವ ರೀತಿ ಮಾಡಬೇಕು, ಹಾಗೆ ಇದರ ಮಹತ್ವ ಏನು, ಪೂಜೆಯ ಶುಭ ಮುಹೂರ್ತ. ಈ ಒಂದು ಹುಣ್ಣಿಮೆ ದಿನ ವಿಶೇಷವಾಗಿ ಲಕ್ಷ್ಮೀ ನಾರಾಯಣರನ್ನ ಆರಾಧನೆ ಮಾಡಬೇಕು. ಅದರಲ್ಲೂ ಕೂಡ ತುಂಬಾನೇ ಮನೆಯಲ್ಲಿ ಹಣದ ಸಮಸ್ಯೆ ಇದೆ ಅನ್ನೋರು ವಿಶೇಷವಾಗಿ ಈ ದಿನ ಲಕ್ಷ್ಮೀ ಪೂಜೆನ ಮಾಡಬೇಕು. ಅದು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ತುಂಬಾ ಜನ ಪ್ರತಿ ಹುಣ್ಣಿಮೆಗೂ ಸರಳವಾಗಿ ಮನೆಯಲ್ಲೇ ಸತ್ಯನಾರಾಯಣ ಸ್ವಾಮಿ ವ್ರತ ಕೂಡ ಮಾಡ್ತಾ ಇರ್ತೀರಾ. ಹಾಗಾಗಿ ಈ ಒಂದು ಪೂಜೆಗೆ ಶುಭ ಮುಹೂರ್ತ, ಲಕ್ಷ್ಮೀ ಪೂಜೆಯ ಶುಭ ಮುಹೂರ್ತ ಯಾವ ರೀತಿ ಮಾಡಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸರಳವಾದಂಥ ಪೂಜಾ ವಿಧಾನ ಪ್ರತಿಯೊಬ್ಬರು ಕೂಡ ಮಾಡಬಹುದು. ಹಣದ ಸಮಸ್ಯೆ ಯಾರಿಗಿರಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಹಾಗಾಗಿ ಇದೇ ಪುಷ್ಯ ಹುಣ್ಣಿಮೆಯ ದಿನ ಸರಳವಾಗಿ ಮನೆಯಲ್ಲಿ ಲಕ್ಷ್ಮೀ ಪೂಜೆನ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಬನ್ನಿ ಅದನ್ನ ತಿಳ್ಕೊಳ್ಳೋಣ. ಪುಷ್ಯ ಪೌರ್ಣಮಿ ಅಥವಾ ಬನದ ಹುಣ್ಣಿಮೆ. ಹುಣ್ಣಿಮೆ ತಿಥಿ 13ನೇ ತಾರೀಕು ಸೋಮವಾರ ಬೆಳಗ್ಗೆ ಅಂದ್ರೆ ಮುಂಜಾನೆ 5 ಗಂಟೆಗೆ ಪ್ರಾರಂಭ ಆಗುತ್ತೆ. ಮತ್ತೆ ಮಾರನೇ ದಿನ 14ನೇ ತಾರೀಕು ಮಂಗಳವಾರ ಬೆಳಗ್ಗೆ 3:50 ಮುಕ್ತಾಯ ಆಗುತ್ತೆ. ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮುಕ್ತಾಯ ಆಗತ್ತೆ. ಅದಾದ್ಮೇಲೆ ನಮಗೆ ಸಂಕ್ರಾಂತಿ ಹಬ್ಬ ನಾವು ಆಚರಣೆ ಮಾಡ್ತೀವಿ. ಹಾಗೆ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡುವಂಥವ್ರು ಬೆಳಗ್ಗೆ 9:50ರಿಂದ 11:11 ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಮಾಡಬಹುದು. ಇದೇ ಮುಹೂರ್ತದಲ್ಲೇ ಲಕ್ಷ್ಮೀ ಪೂಜೆ ಕೂಡ ಮಾಡಬಹುದು. ಸಾಧ್ಯ ಆಗ್ಲಿಲ್ಲ ಅಂತಂದ್ರೆ ಮಧ್ಯಾಹ್ನ 12ರಿಂದ 12:50 ತನಕ 1 ಗಂಟೆ ಕಾಲ ಅವಾಗ್ಲೂ ಕೂಡ ಅಭಿಜಿತ್ ಮುಹೂರ್ತ ಇರುತ್ತೆ, ಆ ಸಮಯದಲ್ಲಿ ಮಾಡಬಹುದು. ಅಥವಾ ಸಂಜೆಯ ಗೋಧೂಳಿ ಸಮಯ 5:30ರಿಂದ 7 ಗಂಟೆ ಒಳಗಾಗಿ ಲಕ್ಷ್ಮೀ ಪೂಜೆ ಮಾಡಬಹುದು. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾತ್ರ ಬೆಳಗ್ಗೆ ಮಾಡುವಂಥವ್ರಿಗೆ 9:50ರಿಂದ 11:11 ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ, ಆ ಸಮಯದಲ್ಲಿ ಮಾಡಿ. ಅಥವಾ ಸರಳವಾಗಿ ಹುಣ್ಣಿಮೆ ಪೂಜೆ ಮಾಡೋರು ಕೂಡ ಇದೇ ಸಮಯದಲ್ಲೇನೆ ಮಾಡ್ಕೋಬಹುದು. ಇನ್ನು ಇವತ್ತಿನಿಂದ ಮಾಘಮಾಸ ಕೂಡ ಪ್ರಾರಂಭ ಆಗತ್ತೆ. ತುಂಬಾ ಜನ ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಲೆಕ್ಕ ತಗೊಳ್ತಾರೆ, ಇನ್ ಕೆಲವರು ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಲೆಕ್ಕ ತಗೊಳ್ತಾರೆ. ಹಾಗಾಗಿ ಹುಣ್ಣಿಮೆಯಿಂದ ಲೆಕ್ಕ ತಗೊಳ್ಳೋರಾದ್ರೆ ನಾಳೆಯಿಂದನೇ ಆಚರಣೆ ಮಾಡಬಹುದು. ಅಥವಾ ಇನ್ನೂ ಏನು ಸಿದ್ಧತೆಗಳನ್ನ ಮಾಡ್ಕೊಂಡಿಲ್ಲ ಅಂತ ಅನ್ನೋರು ಸಂಕ್ರಾಂತಿ ಹಬ್ಬ ಆದ್ಮೇಲೂ ಕೂಡ ಮಾಡಬಹುದು, ಅಥವಾ ಸಂಕ್ರಾಂತಿ ಹಬ್ಬದ ದಿನದಿಂದ ಕೂಡ ಶುರು ಮಾಡಬಹುದು.
ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂತ ಸಮಯ. ಹಾಗಾಗಿ ಈ ದಿನ ನಿಮ್ಮ ಯಾವುದೇ ವ್ರತಗಳನ್ನ ಕೂಡ ನೀವು ಪ್ರಾರಂಭ ಮಾಡಬಹುದು. ಮಂಗಳವಾರ ಇದೆ ಅಲ್ವಾ, ಸಂಕ್ರಾಂತಿ ಹಬ್ಬ ಮಂಗಳವಾರ ಬಂದಿರೋದ್ರಿಂದ ನೀವು ಆ ದಿನ ಕೂಡ ಯಾವ್ದಾದ್ರೂ ನೀವು ವ್ರತ ಶುರು ಮಾಡ್ಬೇಕು ಅಂತ ಅನ್ಕೊಂಡಿದ್ರು ಕೂಡ ಅವತ್ತು ಶುರು ಮಾಡಬಹುದು. ಅಥವಾ ಈ ಒಂದು ಮಾಘ ಮಾಸದ ವ್ರತ ಕೂಡ ನೀವು ಅವತ್ತಿಂದನೇ ಶುರು ಮಾಡ್ತೀವಿ ಅಂದ್ರೆ ಬೆಳಗ್ಗೆ ಬೇಗ ಎದ್ದೇಳ್ಬೇಕು. ಅಂದ್ರೆ ಸೂರ್ಯೋದಯಕ್ಕಿಂತ ಮೊದಲು ಎದ್ದು ಸ್ನಾನ ಮಾಡ್ಬೇಕು. ಮಾಘ ಮಾಸದಲ್ಲಿ ಸ್ನಾನಕ್ಕೆ ಮಹತ್ವ ಇರೋದ್ರಿಂದ ಬೇಗ ಎದ್ದು ಸ್ನಾನ ಮಾಡ್ಬೇಕು. ಆಮೇಲೆ ನೀವು ಪೂಜೆ ಮಾಡ್ಕೊಳ್ಳೋದು. ಮುಂದಿನ ವಿಡಿಯೋದಲ್ಲಿ ಅದನ್ನ ವಿವರವಾಗಿ ತಿಳಿಸ್ತೀನಿ. ಪ್ರತಿದಿನ ಒಂದೊಂದು ಕಥೆ ಇರುತ್ತೆ, ಮಾಘ ಪುರಾಣ ಇರುತ್ತೆ. ಆ ಕಥೆನ ಓದೋದು, ಪೂಜೆ ಮಾಡೋದು, ಇದೆಲ್ಲ ಕೂಡ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಪ್ರತಿದಿನದ ಒಂದೊಂದು ಕಥೆಯನ್ನ ಓದ್ಬೇಕು ಅಥವಾ ಕೇಳಬೇಕು. ವಿಷ್ಣು ಸಹಸ್ರನಾಮ ಅಥವಾ ಲಕ್ಷ್ಮೀ ಸಹಸ್ರನಾಮ, ಅಷ್ಟೋತ್ತರಗಳು, ಶಿವನ ಅಷ್ಟೋತ್ತರಗಳು ಇದನ್ನ ಹೇಳೋದು ಕೇಳೋದು ಈ ರೀತಿ ಕೂಡ ಮಾಡಬಹುದು. ಒಟ್ಟಿನಲ್ಲಿ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಸ್ನಾನ ಮಾಡ್ಬೇಕು. ಇದು ಮಾಘ ಸ್ನಾನದ ಫಲ ನಿಮಗೆ ಸಿಗುತ್ತೆ, ತುಂಬಾನೇ ಒಳ್ಳೇದು. ಇದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆ ಪೂಜೆ ಬಗ್ಗೆ ಮಾಹಿತಿಯನ್ನ ತಿಳ್ಕೊಳ್ಳೋಣ ಬನ್ನಿ. ಈ ಹುಣ್ಣಿಮೆಯನ್ನ ಪುಷ್ಯ ಹುಣ್ಣಿಮೆ ಅಥವಾ ಬನದ ಹುಣ್ಣಿಮೆ ಅಥವಾ ಶಾಕಾಂಬರಿ ಹುಣ್ಣಿಮೆ ಅಂತ ಕೂಡ ಕರಿತೀವಿ. ಅಂದ್ರೆ ಬನಶಂಕರಿ ದೇವಿಯನ್ನ ವಿಶೇಷವಾಗಿ ಈ ದಿನ ಆರಾಧನೆ ಮಾಡ್ತೀವಿ. ಹಾಗಾಗಿ ಬನಶಂಕರಿ ದೇವಿ ದೇವಸ್ಥಾನ ಏನಾದ್ರೂ ಹತ್ರದಲ್ಲಿದ್ರೆ ಹೋಗಿ ದರ್ಶನ ಮಾಡ್ಕೊಂಡ್ ಬರೋದು, ನಿಂಬೆ ಹಣ್ಣಿನ ದೀಪ ಅಥವಾ ಬೆಲ್ಲದ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆ ಫಲ ತಂದುಕೊಡುತ್ತೆ. ಒಂದು ದಿನದ ಮಟ್ಟಿಗೂ ಕೂಡ ಮಾಡಬಹುದು. ಅಲ್ಲದೆ ಈ ದಿನ ಬನಶಂಕರಿ ದೇವಿಗೆ ಬಗೆ ಬಗೆಯ ತರಕಾರಿಗಳು ಅಂದ್ರೆ 108 ಬಗೆಯ ತರಕಾರಿಗಳಿಂದ ಅಲಂಕಾರ ಮಾಡಿರ್ತಾರೆ. ಹಾಗಾಗಿ ಈ ಹುಣ್ಣಿಮೆಯನ್ನ ಶಾಕಾಂಬರಿ ಹುಣ್ಣಿಮೆ ಅಂತ ಕೂಡ ಕರೆಯಲಾಗತ್ತೆ. ಅಲ್ಲದೆ ಬೆಳಗಿನ ಅಭಿಷೇಕಕ್ಕೆ ದೇವಸ್ಥಾನ ಹತ್ರದಲ್ಲಿದ್ರೆ ಕಬ್ಬಿನ ಹಾಲನ್ನ ತಗೊಂಡು ಹೋಗ್ಕೊಡಿ. ವಿಶೇಷವಾಗಿ ಈ ದಿನ ಕಬ್ಬಿನ ಹಾಲಿಂದ ಆ ತಾಯಿಗೆ ಅಭಿಷೇಕ ಕೂಡ ಮಾಡ್ತಾರೆ. ಹಾಗೆ ಮನೆಯಲ್ಲೇ ಸರಳವಾಗಿ ಪೂಜೆ ಮಾಡುವಂತವ್ರು ಯಾವ ರೀತಿ ಮಾಡ್ಬೇಕು? ಈ ದಿನ ವಿಶೇಷವಾಗಿ ಲಕ್ಷ್ಮೀ ಪೂಜೆನ ಮಾಡ್ಬೇಕು. ಹಣದ ಸಮಸ್ಯೆ ನಿವಾರಣೆಗೋಸ್ಕರ ನೀವು ಯಥಾ ಪ್ರಕಾರ ಪೂಜೆಗೆ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತೀರೋ ಅದೇ ರೀತಿ ಸಿದ್ಧತೆ ಮಾಡ್ಕೊಳ್ಳಿ. ಅಥವಾ ಕಳಸ ಇಡ್ಲೇಬೇಕಾ ಅಂದ್ರೆ ಅದು ನಿಮ್ಮ ಇಷ್ಟ. ತುಂಬಾ ಜನ ಹುಣ್ಣಿಮೆ ಪೂಜೆ ಮಾಡ್ತೀರಾ, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತೀರಾ ಅಂದ್ರೆ ನೀವು ಹುಣ್ಣಿಮೆ ದಿನನೇ ಕಳಸ ಇಡ್ಬೇಕಾಗತ್ತೆ. ಅಥವಾ ಒಟ್ಟಿಗೆ ನಾವು ಸಂಕ್ರಾಂತಿ ಹಬ್ಬಕ್ಕೆ ಕಂಪ್ಲೀಟ್ ಆಗಿ ಪೂಜಾ ರೂಮ್ ಕ್ಲೀನ್ ಮಾಡ್ಕೊಂಡು ಅವತ್ತೇ ಕಳಸ ಇಟ್ಟು ಪೂಜೆ ಮಾಡ್ತೀರಾ ಅಂತಂದ್ರೂ ಪರವಾಗಿಲ್ಲ. ಲಕ್ಷ್ಮಿ ವಿಗ್ರಹ ಅಥವಾ ಲಕ್ಷ್ಮಿ ಫೋಟೋನ ಇಟ್ಟು ನೀವು ಸರಳವಾಗಿ ಈಗ ನಾನು ಹೇಳೋ ರೀತಿಯಲ್ಲಿ ಲಕ್ಷ್ಮೀ ಪೂಜೆನ ಮಾಡ್ಕೋಬಹುದು. ವಿಶೇಷವಾಗಿ ಈ ಪೂಜೆಗೆ ಈ ಒಂದು ವಸ್ತುವನ್ನ ಮಾತ್ರ ಬಳಸ್ಬೇಕಾಗತ್ತೆ. ಯಾವುದು ಅಂದ್ರೆ ಕವಡೆ, ಲಕ್ಷ್ಮೀ ಕವಡೆ, ಬಿಳಿ ಅಥವಾ ಹಳದಿ ಬಣ್ಣದ ಕವಡೆ. ಈಗಾಗ್ಲೇ ಎಲ್ರ ಮನೇಲೂ ಕೂಡ ನೀವು ಇಟ್ಕೊಂಡೇ ಇರ್ತೀರಾ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ನಿಮ್ಮ ಮನೇಲಿ ಏನ್ ಇಟ್ಕೊಂಡಿರ್ತೀರಾ ಅದ್ರ ಜೊತೆ ಈ ಕವಡೆ ಕೂಡ ಇರುತ್ತೆ. 6 ಅಥವಾ 11 ನಿಮ್ಮ ಮನೇಲಿ ಎಷ್ಟು ಕವಡೆ ಇದೆಯೋ ಅಷ್ಟು ಕವಡೆನ ನೀವು ಪೂಜೆಗೆ ಇಟ್ಕೋಬಹುದು. ಒಂದು ಕೆಂಪು ಬಟ್ಟೆನ ಮಾತ್ರ ತಗೊಳ್ಳಿ. ಕಾಟನ್ ಬಟ್ಟೆ ಚೆನ್ನಾಗಿರ್ಬೇಕು, ಮಡಿ ಇರ್ಬೇಕು. ಅಂದ್ರೆ ನೀವು ಅಂಗಡಿಯಿಂದ ಹೊಸದಾಗಿ ತಗೊಂಡ್ ಬಂದಿರ್ತೀರಾ ಅಂದ್ರೂ ಕೂಡ ಒಂದ್ಸಲ ನೀರ್ನಲ್ಲಿ ಅದನ್ನ ಹಾಕಿ ಹಿಂಡಿ ಒಣಗಿಸಿ ಇಟ್ಕೊಳ್ಳಿ. ಆಮೇಲೆ ಪೂಜೆಗೆ ಯಥಾ ಪ್ರಕಾರ ಸಿದ್ಧತೆ ಮಾಡ್ಕೊಳ್ಳಿ.
ಹುಣ್ಣಿಮೆ ಆಗಿರೋದ್ರಿಂದ ಲಕ್ಷ್ಮೀ ನಾರಾಯಣರಿಗೆ ಹಾಲು ಅಥವಾ ಪಂಚಾಮೃತ ಅಭಿಷೇಕ ಮಾಡೋದು ತುಂಬಾ ಒಳ್ಳೇದು. ಸಾಧ್ಯವಾದ್ರೆ ಮಾಡಿ. ವಿಗ್ರಹಗಳೇನಾದ್ರೂ ನಿಮ್ಮ ಮನೇಲಿ ಇದ್ರೆ ಮಾಡಿ. ವಿಗ್ರಹ ಇಲ್ಲ ಬರೀ ಫೋಟೋ ಇದೆ ಅಂದ್ರೆ ಪರವಾಗಿಲ್ಲ, ಅಭಿಷೇಕ ಮಾಡೋದೇನ್ ಬೇಡ. ವಿಗ್ರಹ ಇಟ್ಕೊಂಡಿದ್ರೆ ಮಾತ್ರ ಅಭಿಷೇಕ ಮಾಡಿ. ಅಭಿಷೇಕ ಆದ್ಮೇಲೆ ಶುದ್ಧವಾದ ನೀರಿನಿಂದ ವಿಗ್ರಹಗಳನ್ನ ತೊಳೆದು ಗಂಧ, ಅರಿಶಿಣ, ಕುಂಕುಮನ ಹಚ್ಚಿ ಒಂದು ಅಷ್ಟದಳ ಪದ್ಮ ರಂಗೋಲಿನ ಹಾಕಿ ಅದ್ರ ಮೇಲೆ ಒಂದು ಚಿಕ್ಕ ಪೀಠ ಆಗ್ಲಿ ಅಥವಾ ಒಂದು ಪ್ಲೇಟ್ ಆಗ್ಲಿ ಇಟ್ಟು ಅದ್ರ ಮೇಲೆ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ವಿಗ್ರಹಕ್ಕೆ ಗೆಜ್ಜೆ ವಸ್ತ್ರ ಮತ್ತೆ ಕೆಂಪು ಹೂಗಳು ಮತ್ತೆ ಬಿಳಿ ಹೂಗಳನ್ನ ಉಪಯೋಗಿಸ್ಬೇಕು. ಒಂದು ತಾವರೆ ಹೂ ಸಿಕ್ಕಿದ್ರಂತೂ ಇನ್ನೂ ಒಳ್ಳೇದೇನೆ. ಸಿಗಲಿಲ್ಲ ಅಂದ್ರೆ ಕೆಂಪು ಹೂವು ಅಥವಾ ಬಿಳಿ ಹೂವು, ಕೆಂಪು ದಾಸವಾಳ, ಬಿಳಿ ದಾಸವಾಳ ಅಥವಾ ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಈ ರೀತಿ ಸುಗಂಧ ಭರಿತವಾದಂತ ಹೂಗಳನ್ನ ಉಪಯೋಗಿಸ್ಬೇಕು ಪೂಜೆಗಾಗಿ. ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ಒಂದು ಕೆಂಪು ಬಟ್ಟೆನಲ್ಲಿ ಕವಡೆ 6, 5 ಅಥವಾ 11, ನಿಮ್ಮ ಹತ್ರ ಎಷ್ಟು ಕವಡೆ ಇದೆಯೋ ಅಷ್ಟನ್ನ ಆ ಒಂದು ಕೆಂಪು ಬಟ್ಟೆನಲ್ಲಿ ಹಾಕಿ ಲಕ್ಷ್ಮಿಯ ಮುಂದೆ ಇಡಬೇಕು. ಅರಿಶಿಣ, ಕುಂಕುಮ, ಅಕ್ಷತೆಯನ್ನ ಹಾಕಿ ಒಂದು ಹೂವನ್ನ ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಮೊದಲು ಗಣಪತಿಯ ಮಂತ್ರ ಹೇಳ್ಕೊಳ್ಳಿ, ಆಮೇಲೆ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಮತ್ತೆ ನಾಳೆಯ ತಿಥಿ, ನಕ್ಷತ್ರ ಅದನ್ನೆಲ್ಲ ತಿಳ್ಕೊಬೇಕು ಅಂದ್ರೆ ಪಂಚಾಂಗವನ್ನ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತೀನಿ. ಅದು ನೋಡ್ಕೊಂಡು ನೀವು ತಿಳ್ಕೊಂಡು ಸಂಕಲ್ಪ ಮಂತ್ರನ ಹೇಳ್ಕೊಳ್ಳಿ. ಸಂಕಲ್ಪ ಆದ್ಮೇಲೆ ಲಕ್ಷ್ಮೀ ನಾರಾಯಣರನ್ನ ಪ್ರಾರ್ಥನೆ ಮಾಡ್ಬೇಕು, ಶಿವ ಪಾರ್ವತಿಯನ್ನ ಪ್ರಾರ್ಥನೆ ಮಾಡ್ಬೇಕು. ಅದಾದ್ಮೇಲೆ ನಿಮ್ಮ ಮನೆ ದೇವರನ್ನ ಸ್ಮರಣೆ ಮಾಡ್ಬೇಕು, ಗುರುಗಳ ಮಂತ್ರನ ಹೇಳ್ಕೋಬೇಕು. ಬಿಡಿ ಹೂಗಳನ್ನ ಇಟ್ಕೊಂಡು ಆ ಕವಡೆ ನೀವು ಏನ್ ಇಟ್ಟಿರ್ತೀರಲ್ಲ ಕೆಂಪು ಬಟ್ಟೆ ಮೇಲೆ, ಆ ಕವಡೆಗೆ ಹೂಗಳಿಂದ ಅರ್ಚನೆ ಮಾಡ್ಕೋಬೇಕು. ಲಕ್ಷ್ಮಿಯ ಅಷ್ಟೋತ್ತರವನ್ನ ಹೇಳ್ತಾ ಆ ಕವಡೆಗೆ ನೀವು ಹೂಗಳಿಂದ ಅರ್ಚನೆ ಮಾಡ್ಕೊಂಡು ತುಪ್ಪದ ದೀಪಗಳನ್ನ ಹಚ್ಚಿ ಮನೆಯಲ್ಲಿ ಪೂಜೆನ ಮಾಡ್ಕೊಳ್ಳಿ. ಹುಣ್ಣಿಮೆ ದಿನ ಬೆಳಗ್ಗೆ ನೀವು ಈ ರೀತಿ ಪೂಜೆನ ಮಾಡ್ಕೊಳ್ಳಿ. ಅಂದ್ರೆ ಈಗಾಗ್ಲೇ ನಾನು ಸತ್ಯನಾರಾಯಣ ಸ್ವಾಮಿ ಪೂಜೆಯ ಮುಹೂರ್ತ ನಿಮ್ಗೆ ತಿಳಿಸಿದ್ನಲ್ಲ, ಆ ಸಮಯದಲ್ಲೇನೆ ಮಾಡ್ಕೋಬಹುದು. ಬೆಳಗ್ಗೆ 5 ಗಂಟೆಗೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಬೇಗ ನೀವು ಸ್ನಾನ ಮಾಡ್ಕೊಂಡು ಪೂಜೆ ರೆಡಿ ಮಾಡ್ಕೊಂಡ್ರೆ ನಿಮ್ಗೆ ಮಾಘ ಸ್ನಾನ ಮಾಡಿದ ಫಲ ಕೂಡ ಸಿಗುತ್ತೆ. ಅದ್ರ ಜೊತೆಗೆ ಹುಣ್ಣಿಮೆ ಪೂಜೆ ಮಾಡಿದಂತ ಫಲ ಕೂಡ ಸಿಗುತ್ತೆ. ಬೆಳಗ್ಗೆ 5 ಗಂಟೆ ನಂತರ ಕೂಡ ನೀವು ಪೂಜೆ ಮಾಡ್ಬೋದು, ಅಥವಾ ಬೆಳಗ್ಗೆ 9:50ರಿಂದ 11 ಗಂಟೆ 11 ನಿಮಿಷದ ಒಳಗೆ ನೀವು ಈ ಪೂಜೆನ ಮಾಡ್ಕೋಬಹುದು. ನೈವೇದ್ಯಕ್ಕೆ ಸಿಹಿ ಸಜ್ಜಿಗೆ ಅಥವಾ ಸಿಹಿ ಅವಲಕ್ಕಿಯನ್ನ ಮಾಡಬಹುದು, ಅಥವಾ ನೀವು ಹಾಲಿಂದ ಯಾವ್ದಾದ್ರು ಪಾಯಸ ಕೂಡ ಮಾಡಿ ನೈವೇದ್ಯಕ್ಕೆ ಇಡಬಹುದು. ಮತ್ತೆ ಉಪವಾಸ ಇರಬೇಕು ಅಂತ ಏನಿಲ್ಲ, ನೀವು ಬೆಳಗ್ಗೆ ಪೂಜೆ ಆಗೋವರೆಗೂ ಉಪವಾಸ ಇದ್ರೆ ಸಾಕು. ಆಮೇಲೆ ಬೇಕಾದ್ರೆ ನೀವೇನಾದ್ರೂ ತಿನ್ಬೋದು. ಅಂದ್ರೆ ಬೆಳಗ್ಗೆ ನೀವು 11 ಗಂಟೆ ಒಳಗೆ ನೀವು ಪೂಜೆನ ಮುಗಿಸ್ಕೊಳ್ತೀರಾ ಅಂದ್ರೆ ಪೂಜೆ ಆದ್ಮೇಲೆ ನೀವು ಟಿಫನ್ ಮಾಡ್ಬೋದು. ಉಪವಾಸ ಇರ್ಬೇಕು ಅನ್ನೋ ಯಾವುದೇ ನಿಯಮಗಳು ಏನೂ ಇಲ್ಲ. ಬೆಳಗ್ಗೆ ಈ ರೀತಿ ಪೂಜೆ ಮಾಡಿರ್ತೀರಾ, ಸಂಜೆ 5:30ಕ್ಕೆ ಮತ್ತೆ ಇನ್ನೊಂದ್ಸಲ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ 6 ಗಂಟೆ ಅಷ್ಟೊತ್ತಿಗೆ ಈ ಒಂದು ಕವಡೆ ಏನಿಟ್ಟಿರ್ತೀರ ಕೆಂಪು ಬಟ್ಟೆಯಲ್ಲಿ, ಅದನ್ನ ಆ ಬಟ್ಟೆ ಸಮೇತ ನೀವು ಅರ್ಚನೆ ಮಾಡಿರೋ ಹೂನೆಲ್ಲ ತೆಗೆದುಬಿಡಿ. ಮತ್ತೆ ಆ ಒಂದು ಕೆಂಪು ಬಟ್ಟೆ ಸಮೇತ ಗಂಟು ಕಟ್ಟಿ ನಿಮ್ಮ ಬೀರುನಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ತುಂಬಾನೇ ಒಳ್ಳೇದು ಈ ರೀತಿ ಮಾಡೋದ್ರಿಂದ. ಎಷ್ಟು ದಿನ ಇದನ್ನ ಹಾಗೆ ಇಡಬೇಕು ಅಂತಂದ್ರೆ ಒಂದು 2 ತಿಂಗಳು 3 ತಿಂಗಳ ತನಕ ಇದನ್ನ ಹಾಗೆ ಇಟ್ಕೊಳ್ಳಿ. ಆಮೇಲೆ ಮುಂದೆ ಯಾವ್ದಾದ್ರೂ ಒಂದು ಹುಣ್ಣಿಮೆ ದಿನ ಅದನ್ನ ತೆಗೆದು ತೊಳೆದು ನೀವು ಬೇಕಾದ್ರೆ ಮಾಮೂಲಿಯಾಗಿ ನೀವು ಯಾವ ರೀತಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳ ಜೊತೆ ಕವಡೆನ ಇಟ್ಟಿರ್ತೀರಲ್ಲ ಅದನ್ನ ಹಾಗೆ ಇಟ್ಕೋಬಹುದು. ಆ ಕೆಂಪು ಬಟ್ಟೆನೂ ಕೂಡ ಅಷ್ಟೇ ಹಾಗೆ ತೊಳೆದು ನೀವು ಎತ್ತಿಟ್ಕೊಂಡ್ರೆ ಮತ್ತೆ ನಿಮಗೆ ಪೂಜೆಗೆ ಉಪಯೋಗ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ಹಣದ ಸಮಸ್ಯೆ ನಿವಾರಣೆ ಆಗತ್ತೆ, ಧನಾಭಿವೃದ್ಧಿ ಆಗತ್ತೆ. ತಪ್ಪದೆ ಈ ಹುಣ್ಣಿಮೆ ದಿನ ಅಂದ್ರೆ ಪುಷ್ಯ ಹುಣ್ಣಿಮೆಯ ದಿನ ತಪ್ಪದೆ ಈ ರೀತಿ ಲಕ್ಷ್ಮೀ ಪೂಜೆಯನ್ನ ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಆಗುವಂತ ಬದಲಾವಣೆಗಳನ್ನ ನೀವೇ ಗಮನಿಸಿ. ತುಂಬಾನೇ ಸರಳವಾದಂತ ಪೂಜಾ ವಿಧಾನ. ಪ್ರತಿಯೊಬ್ಬರು ಕೂಡ ನಂಬಿಕೆಯಿಂದ ಮಾಡಿ ಆ ಮಹಾಲಕ್ಷ್ಮಿ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?